ಮೈಸೂರಿನಲ್ಲಿ ಈಗಾಗಲೇ ಬಹುತೇಕ ಚಿತ್ರಮಂದಿರಗಳು ಒಂದು ನೆಲ ಸಮವಾಗುವ ಮುಖಾಂತರ ಇತಿಹಾಸದ ಪುಟದಲ್ಲಿ ಸೇರಿ ಹೋಗಿದ್ದಾವೆ. ಇತ್ತೀಚೆಗೆ ತಾನೇ ಮೈಸೂರಿನ ಒಂದು ಸರಸ್ವತಿಪುರಂನಲ್ಲಿ ಇದ್ದಂತಹ ಒಂದು ಸರಸ್ವತಿ ಚಿತ್ರಮಂದಿರ ಒಂದು ನೆಲಸಮ ಆಗಿತ್ತು. ಅದಕ್ಕೂ ಮುಂಚೆ ಚಾಮರಾಜ ಜೋಡಿ ರಸ್ತೆಯಲ್ಲಿರುವಂತಹ ಲಕ್ಷ್ಮೀ ಚಿತ್ರಮಂದಿರವನ್ನು ನೆಲಸಮಗೊಳಿಸಲಾಗಿತ್ತು. ಇದೀಗ ಒಂದು ವಿದ್ಯಾರಣ್ಯಪುರಂನಲ್ಲಿ ಇರುವಂತಹ ಒಂದು sterling skyline ಅಂದರೆ ಎರಡು ಅವಳಿ ಚಿತ್ರಮಂದಿರಗಳಲ್ಲಿ ಇದ್ದು, ಈ ಚಿತ್ರಮಂದಿರಗಳ ಒಂದು ಕಟ್ಟಡವನ್ನು ಕೂಡ ಇದೀಗ ನೆಲಸಮಗೊಳಿಸುವ ಮುಖಾಂತರ ಈ ಚಿತ್ರಮಂದಿರ ಅಂದರೆ sterling skyline ಚಿತ್ರಮಂದಿರಗಳು ಕೂಡ ಇತಿಹಾಸದ ಪುಟದಲ್ಲಿ ಸೇರಿ ಹೋಗ್ತಿರೋದು ಕೂಡ ನಿಜಕ್ಕೂ ವಿಪರ್ಯಾಸ ಅಂತಲೇ ಹೇಳ್ಬೋದು. ಮೈಸೂರಿನಲ್ಲಿ ಒಂದು ಕಾಲದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಚಿತ್ರಮಂದಿರಗಳು ಇದ್ದಂತಹ ಹೆಗ್ಗಳಿಕೆಯನ್ನು ಹೊಂದಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಬಂದ ಬರಬರುತ್ತಾ ಸು ಹಲವಾರು ಚಿತ್ರಮಂದಿರಗಳನ್ನ ಈಗ ನೆಲಸಮ ಮಾಡಲಾಗಿದೆ. ರಣಜಿತ್ತು, ಅಪೇರಾ ಸೇರಿದಂತೆ ಲಕ್ಷ್ಮೀ ಚಿತ್ರಮಂದಿರ, ಸರಸ್ವತಿ, ಶಾಂತಲಾ ಹಿಂಗೆ ಹಲವಾರು ಒಂದು ಹೆಸರಾಂತ ಚಿತ್ರಮಂದಿರಗಳು ನೆಲಸಮ ಆಗಿ ಇತಿಹಾಸದ ಪುಟದಲ್ಲಿ ಸೇರಿ ಹೋಗಿದ್ದು, ಇದೀಗ ಒಂದು ಅವಳಿ ಚಿತ್ರಮಂದಿರ ಅಂತಲೇ ಖ್ಯಾತಿಯಾಗಿದ್ದಂತಹ, ಅದರಲ್ಲೂ ಹಾಲಿವುಡ್ನ ಹಲವಾರು ಒಂದು ಚಿತ್ರಗಳ ಒಂದು ಯಶಸ್ವಿ ಪ್ರದರ್ಶನವನ್ನು ಕಂಡಿದ್ದಂತಹ sterling ಮತ್ತು skyline ಚಿತ್ರಮಂದಿರಗಳು ಈಗ ಧರಾಶಾಹಿಯಾಗಿ ಉರುಳ್ತಾ ಇರೋದು ಸಹಜವಾಗಿಯೇ ಒಂದು ಇಲ್ಲಿ ಚಿತ್ರವನ್ನು ವೀಕ್ಷಣೆ ಮಾಡದೇ ಇದ್ದಂತಹ ಒಂದು ಪ್ರೇಕ್ಷಕರಿಗೂ ಕೂಡ ಸಾಕಷ್ಟು ಒಂದು ರೀತಿ ಬೇಸರವನ್ನು ತರಿಸಿದೆ. ಈ ಮುಖಾಂತರ ಒಂದು ಒಂದು ಪ್ರತಿಷ್ಠೆಯ ಒಂದು ಸಂಕೇತ ಕೂಡ ಆಗಿದ್ದು ಅಂತ ಹೇಳ್ಬೋದು ಈ ಚಿತ್ರಮಂದಿರಗಳು. ಈ ಭಾಗದಲ್ಲಿ sterling skyline ಚಿತ್ರಮಂದಿರ ಅಂದರೆ ಸಾಕಷ್ಟು ಮೈಸೂರಿನಲ್ಲಿ ಹೆಸರುವಾಸಿ ಪಡೆದಂಥ ಚಿತ್ರಮಂದಿರಗಳಾಗಿದ್ದು, ಆದರೆ ಈ ಚಿತ್ರಮಂದಿರಗಳು ಕೂಡ ಈಗ ಧರಾಶಾಹಿ ಆಗುವ ಮುಖಾಂತರ ಇತಿಹಾಸದ ಪುಟಗಳಲ್ಲಿ ಸೇರ್ತಾ ಇರೋದು ಕೂಡ ನಿಜಕ್ಕೂ ಕೂಡ ಒಂದು ಮೈಸೂರಿಗೆ ಒಂದು ರೀತಿ, ಅದರಲ್ಲೂ ಚಿತ್ರ ವೀಕ್ಷಕರಿಗೆ ಒಂದು ಪ್ರೇಕ್ಷಕರಿಗೂ ಕೂಡ ಒಂದು ಬೇಸರದ ಸಂಗತಿ ಅಂತ ಹೇಳ್ಬೋದು. ದಿನದಿಂದ ದಿನಕ್ಕೆ ಮೈಸೂರಿನಲ್ಲಿ ಈ ರೀತಿ ಚಿತ್ರಮಂದಿರಗಳು ಒಂದು ನೆಲಸಮ ಆಗ್ತಾ ಇರೋದು ಒಂದು ಪ್ರೇಕ್ಷಕರಲ್ಲಿಯೂ ಕೂಡ ಸಾಕಷ್ಟು ಒಂದು ರೀತಿ ಬೇಸರ ತರಿಸಿದರೆ ಇದು ಚಿತ್ರರಂಗಕ್ಕೂ ಕೂಡ ಒಂದು ರೀತಿ ಭರಿಸಲಾರದ ನಷ್ಟ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.